ಇಡೀ ಪೊಲೀಸ್ ಇಲಾಖೆ ಕಾಂಗ್ರೆಸ್ಸಿನ ಕೈಗೊಂಬೆ ಥರ ಕೆಲಸ ಮಾಡ್ತಾಯಿದೆ. ಪೊಲೀಸ್ ಸ್ಟೇಷನ್ಗಳು ಪೊಲೀಸ್ ಸ್ಟೇಷನ್ಗಳಾಗಿ ಉಳ್ ಉಳಿದಿಲ್ಲ, ಕಾಂಗ್ರೆಸ್ ಕಚೇರಿಗಳ ರೀತಿ ನಡವಳಿಕೆಯನ್ನು ಮಾಡ್ತಾ ಇದ್ದಾರೆ ಇವರು. ಅದಕ್ಕೆ ಬೆಲೆ ತೆರೆ ತೆರಬೇಕಾಗ್ತದೆ ಅವರು ಕಾಂಗ್ರೆಸ್.
ವಿರೋಧ ಪಕ್ಷಗಳ ಧ್ವನಿಯನ್ನು ಹತ್ತಿಕ್ತಕ್ಕಂಥ ಕೆಲಸ ನಡೆಯುತ್ತೆ ಅಂತ.
ಪ್ರಶ್ನೆನೇ ಇಲ್ಲ. ಅದಕ್ಕೆ ಇಲ್ಲ ಅಂದರೆ ವಿರೋ ಒಬ್ಬ ವಿರೋಧ ಪಕ್ಷದ ನಾಯಕ ಕ್ವಶನ್ ಮಾಡ್ತೀನಿ ಮಾಡ್ತಾರೆ, ಅವ್ರ ಮೇಲೆ ಕೇಸ್ ಹಾಕಬೇಕು ಅಂದ್ರೆ ಇನ್ನೇನು? ನಾನು ಇಂಥವನೇ ಕೂಗುದ, ಇವ್ರು ಕೂಗಿದ್ರು ಅಂತ ಹೇಳ್ದ, ನಾನೇನು ಹೇಳಿಲ್ಲ. ಅಲ್ಲಿ ಹೋದಾಗ ಅಲ್ಲಿ ಜನ ಹೇಳಿದ್ದಾರೆ ಇದ್ರ ಬಗ್ಗೆ ತನಿಖೆ ಮಾಡಪ್ಪ ಅಂತ ಹೇಳಿದ್ದೀನಿ, ತಪ್ಪೇನದರಲ್ಲಿ? ಅದರಿಂದ ರಾಜ್ಯದಲ್ಲಿ ಈ ಸರ್ಕಾರ ಭಾಳ ದಿನ ಉಳಿಯೋ ಥರ ಕಾಣ್ತಾ ಇಲ್ಲ. ಈ ಥರ ದ್ವೇಷದ ರಾಜಕಾರಣ ಮಾಡಿಕೊಂಡು ಮತ್ತು ಸರ್ಕಾರದ ಖಜಾನೆಯನ್ನು ಲೂಟಿ ಮಾಡ್ತಾ ಮಾಡೋರು, ದರೋಡೆ ಮಾಡ್ತಾ ಇರೋರು ಈ ಸರ್ಕಾರಕ್ಕೆ ಕಾಂಗ್ರೆಸ್ ಎಮ್ ಎಲ್ ಎಗಳೇ ಬೇಜಾರು ಬಿದ್ದಿದ್ದಾರೆ. ಈಗ ಒಂದು ರೂಪಾಯಿ ಅಭಿವೃದ್ಧಿ ಕಾರ್ಯಕ್ಕೆ ದುಡ್ಡಿಲ್ಲದೆ ಇರೋವಂಥದ್ದು ಕಾಂಗ್ರೆಸ್ ಶಾಸಕರಲ್ಲೇ ದೊಡ್ಡ ಅಸಮಾಧಾನ ಇದೆ. ಯಾವಾಗ ಭುಗಿಲು ಹೇಳ್ತದೋ ಗೊತ್ತಿಲ್ಲ, ದಿನಗಳನ್ನು ಎಣಿಸ್ತಾ ಇದೆ ಈ ಸರ್ಕಾರ ಅಷ್ಟೆ.
ಸರ್, ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂಗೆ ಡಿ ಕೆ ಶಿವಕುಮಾರ್ ಅವರು ಕೊಡ್ಲಿಕ್ಕೋಸ್ಕರ ಹೋಗಿದ್ದಾರೆ. ಮತ್ತೆ ಅಲ್ಲಿ ಆ, ನಾನೇ ಸ್ಪರ್ಧೆ ಮಾಡ್ತೇನೆ ಅನ್ನೋ ಒಂದು ವಿಚಾರನ ಕೂಡ ಹಂಚ್ಕೊಂಡಿದ್ದಾರೆ. ನಿಮ್ಮ ಪಕ್ಷದಿಂದ ಯಾರು ಅಭ್ಯರ್ಥಿ ಆಗ್ತಾರೆ, ಹೇಗಿದೆ ಸರ್ ಪ್ಲಾನ್ ನಿಮ್ದು?
ನೋಡಿ, ನಾವು ಈಗ ಅಲಯನ್ಸಲ್ಲಿದ್ದೀರಿ, ಜೆ ಡಿ ಎಸ್ ಜೊತೆ ಅಲಯನ್ಸ್ ಇದೆ ನಮ್ಮದು. ಅಲ್ಲಿ ಎನ್ ಡಿ ಎ ಅಭ್ಯರ್ಥಿಯನ್ನು ಹಾಕ್ತೀರಿ ನಾವು. ಈಗಾಗಲೇ ನಾನು ಮ ಕೂಡ ಮೊನ್ನೆ ಕೇಂದ್ರದ ನಾಯಕರ ಜೊತೆ ಮಾತಾಡಿದ್ದೀನಿ. ಮೂರು ದಿನ ನಾನು ಕೂಡ ಡೆಲ್ಲಿಯಲ್ಲಿದ್ದು ಅಮಿತ್ ಶಾ ಅವ್ರನ್ನ, ನಡ್ಡಾ ಅವ್ರನ್ನೆಲ್ಲ ಭೇಟಿ ಮಾಡಿ ಬಂದಿದ್ದೀನಿ. ಅದೇ ರೀತಿ ಕುಮಾರಸ್ವಾಮಿ ಅವ್ರನ್ನೂ ಭೇಟಿ ಮಾಡಿ ಮಾತಾಡಿ ಬಂದಿದ್ದೀನಿ. ಅವರು ಓಪನ್ ಮೈಂಡಲ್ಲಿ ಇದ್ದಾರೆ ಅಂತಾರೆ. ಈಗಾಗಲೇ ಅಲ್ಲಿ ಯೋಗೇಶ್ವರು ಕೂಡ ಓಡಾಡ್ತಾ ಇದ್ದಾರೆ, ಅಲ್ಲಿ ನಿಖಿಲ್ ಕುಮಾರಸ್ವಾಮಿನೂ ಓಡಾಡ್ತಾ ಇದ್ದಾರೆ. ಅಲ್ಟಿಮೇಟಾಗಿ ನಮ್ಮ ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ತೆಗೆದುಕೊಳ್ತಾರೋ ಅದಕ್ಕೆ ನಾವು ಬದ್ಧ ಇದ್ದೀರಿ. ಅದನ್ನು ಯೋಗೇಶ್ವರು ನಾನು ಜೊತೇಲಿ ಹೋದಾಗೂ ಕೂಡ ಯೋಗೇಶ್ವರ್ಗೂ ನಾನು ಅದನ್ನೇ ಹೇಳಿರುವಂಥದ್ದು, ಅದರಿಂದ ತಾಳ್ಮೆಯಿಂದ ಇರಬೇಕು ಅನ್ನೋ ಮಾತನ್ನು ಹೇಳಿದ್ದೀನಿ. ಓಕೆ, ಧನ್ಯವಾದ.
ಸರ್, ಈಗ ಸಾಲು ಸಾಲು ಗಣಪತಿ ಬಿಡೋ ಇದರಲ್ಲಿ ಸಾಲು ಸಾಲು ಗಲಾಟೆಗಳೇ ಆಗ್ತಿವೆ ಸರ್. ಈ ಹಿಂದೆ ಆಗಿರಲಿಲ್ಲ, ಸಾಲು ಸಾಲು ಆಗ್ತಿದೆ. ಅದರಲ್ಲಿ ಹೆಚ್ಚು ಗಣೇಶನ ಕೂರಿಸಿದವ್ರ ಮೇಲೆ ಕೇಸ್ಗಳನ್ನ ಹಾಕ್ಲಾಗ್ತಿದೆ ಸರ್ ಈಗ.
ಇಲ್ಲ, ಕಾಂಗ್ರೆಸ್ ಬಂದರೆ ಒಂದು ರೀತಿ ಕೋಮುವಾದಿ ಮುಸ್ಲಿಂ ಅವ್ರಿಗೆ ಹಬ್ಬ ಇದ್ದಂಗೆ, ನಮ್ಮನ್ನೇನು ಮಾಡಲ್ಲ, ಕಾಂಗ್ರೆಸ್ ಸರ್ಕಾರ ಇದೆ, ಎಲ್ಲ ಕೇಳಿ ನಮ್ಮದು ಸರ್ಕಾರ ಅಂತಾರೆ. ಆ ರೀತಿ ಭಾವನೆ ಬಂದಿರೋದ್ರಿಂದ ಎಲ್ಲ ಕಡೆನೂ ಕೂಡ ಯಾವುದೇ ರೋಡಲ್ಲಿ ಗಣೇಶ ಎತ್ಕೊಂಡು ಹಂಗೆ ಇಲ್ಲ. ನಿನ್ನೆ ಒಂದು ಕಡೆ ಮಂಡ್ಯದಲ್ಲಿ ಅಷ್ಟೆ ಮೊದಲೆಲ್ಲ ಗಣಪತಿ ಇಡೋಕ್ಕೆ ಅಲ್ಲಿನ ಗಣಪತಿ ಸಮಿತಿ ತೀರ್ಮಾನ ಮಾಡ್ತಾಯಿತ್ತು, ಎಲ್ಲಿಡಬೇಕು, ಎಷ್ಟು ದಿನ ಇಡಬೇಕು, ಯಾವಾಗ ವಿಸರ್ಜನೆ ಮಾಡಬೇಕು ಎಲ್ಲನೂ. ಈಗ ಹಂಗಲ್ಲ, ಇಡೀ ರಾಜ್ಯದಲ್ಲಿ ಒಂಥರ ಈ ಗಣೇಶನ ಹಬ್ಬಕ್ಕೆ ತುರ್ತು ಪರಿಸ್ಥಿತಿ ಇದ್ದಂಗೆ ಪೊಲೀಸವ್ರದ್ದು ತೀರ್ಮಾನ ಮಾಡ್ತಾರೆ. ನೀವು ಯಾವಾಗ ಇಡಬೇಕು, ಎಲ್ಲಿಡಬೇಕು, ಎಷ್ಟು ದಿನಕ್ಕೆ ಬಿಡಬೇಕು, ಆಮೇಲೆ ಪ್ರಸಾದ ಅದನ್ನು ಫೋರೆನ್ಸಿಕ್ ಲ್ಯಾಬಿಗೆ ಕಳಿಸಿ ಪ್ರಸಾದನೆಲ್ಲ ಚೆಕ್ ಮಾಡಬೇಕು. ಈ ಥರದ್ದೆಲ್ಲ ನೋಡ್ತಾ ಇದ್ದಾರೆ. ಇದೊಂಥರ ತೊಗಲಕ್ ದರ್ಬಾರು. ಅಂದರೆ ಹಿಂದೂಗಳನ್ನು ಕಡೆಗಣಿಸ್ತಾ ಇರೋದು, ಹಿಂದೂಗಳಿಗೆ ಒಂದು ರೀತಿ ಅವಮಾನ ಮಾಡುವಂಥ ಒಂದು ಹೇಯ ಕೃತ್ಯವನ್ನು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ.
ಸರ್, ನೀವು ಬಿಜೆಪಿ ಅಂದ್ರೆ ಧಾರ್ಮಿಕ ವಿಚಾರಗಳಿಗೆ ಸ್ವಲ್ಪ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀರಿ. ತಿರುಪತಿ ಲಾಡು ವಿಚಾರದಲ್ಲಿ ಸರ್, ಆಡಳಿತ ಈ ವಿಚಾರವಾಗಿ ಏನ್ ಹೇಳ್ತೀರಿ?
ಈಗಾಗಲೇ ಕೇಂದ್ರ ಸರ್ಕಾರ ಆಂಧ್ರ ಸರ್ಕಾರಕ್ಕೆ ಕೇಳಿದ್ದಾರೆ, ಪತ್ರ ಬರೆದು ಕೇಳಿದ್ದಾರೆ ಏನು ನಡೀತಾ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಇದು ತಿರುಪತಿ ಅನ್ನೋದು ಇಡೀ ಪ್ರಪಂಚದಲ್ಲೇ ಕೋಟ್ಯಾಂತರ ಜನ ಭಕ್ತರನ್ನು ಹೊಂದಿರತಕ್ಕದ್ದು ಶ್ರದ್ಧೆಯ ಕೇಂದ್ರ ಅದು. ಅದರಲ್ಲಿ ಈ ಥರ ಆಗಿದೆ ಅಂದರೆ ಎಲ್ಲರ ಮನಸ್ಸಿಗೂ ನೋವಾಗಿದೆ. ಈಗ ಹಿಂದೆ ಇದ್ದಂಥ ಸರ್ಕಾರ ಅದನ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಅವರು ಅದನ್ನು ನಿರಾಕರಿಸ್ತಾ ಇದ್ದಾರೆ. ಈಗ ಕೋರ್ಟ್ ಮೆಟ್ಲು, ಸುಪ್ರೀಂ ಕೋರ್ಟ್ ಮೆಟ್ಲು ಹತ್ತಿದೆ, ಈಗ ಹೈಕೋರ್ಟ್ ಮೆಟ್ಲಿಗೂ ಹತ್ತಿದೆ ಈಗ. ಅದರಿಂದ ಸತ್ಯಾಸತ್ಯತೆ ಹೊರಬರಲಿ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಮಾತ್ರ ಸರಿಯಾದಂಥ ಶಿಕ್ಷೆ ಕೊಡಬೇಕು. ಇನ್ನು ಯಾರು ಕೂಡ ಈ ಥರದ ಕೆಲಸಕ್ಕೆ ಕೈ ಹಾಕಬಾರ್ದು ಅಂತ. ಮತ್ತು ಮಾರ್ಕೆಟಲ್ಲಿ ಒಂದು ತುಪ್ಪದ ಬೆಲೆ ಒಂದು ರೇಟ್ ಇದೆ, ಅದಕ್ಕಿಂತ ಕಡಿಮೆ ಹೆಂಗೆ ಕೊಡ್ತಾರೆ, ಯಾರು ಕೊಡೋಕ್ಕೆ ಸಾಧ್ಯ?
ಯತ್ನಾಳ್
ಇಲ್ಲೇ
ಆ ಟರ್ಮ್
ಅವರು
ಡೌಟ್ ಆಗಿರೋದಂತೂ
ಆ ಟರ್ಮಲ್ಲಿ ನಂದಿನಿಯವರು ಕೂಡ ತಾವು ಸಪ್ಲೈ ಮಾಡಿಲ್ಲ ಅಂತೇಳಿ ಹೇಳಿದ್ದಾರೆ.
ಇಲ್ಲ. ನಮ್ಮ ಸರ್ಕಾರ ಇದ್ದಾಗೆ ನಾವು ಸಪ್ಲೈ ಮಾಡೋಕ್ಕೆ ಭಾಳ ಪ್ರಯತ್ನ ಮಾಡಿದ್ರಿ, ಆದರೆ ಆ ರೇಟ್ಗೆ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನಂದಿನಿ ಅವರು ಏನು ಹೇಳ್ತಾಯಿದ್ರು, ನಾವು ಟೆಂಡರ್ ಹಾಕಿದ್ರಿ, ಯಾರು ಕಡಿಮೆ ಬರ್ತದೋ ಅವ್ರು ಕೊಡ್ತೀರಿ ಅಂತ. ಕಡಿಮೆ ಬಂದರೆ ಕಳಪೆದೇ ಬರೋದು ಈಗ.
ಜಗನ್ ಅವ್ರ ವಿರುದ್ಧನೂ ಕೂಡ ಯತ್ನಾಳ್ ಅವರು ಇವತ್ತು ಮಾತಾಡಿದ್ರು ಸರ್, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಅವರ ಆಡಳಿತಾವಧಿನಲ್ಲಿ ಈ ರೀತಿ ಆಗಿದೆ ಅನ್ನೋದು.
ಹೌದು, ಈಗ ಜಗನ್ನು ಕೂಡ ನಾನು ಕೂಡ ಪ್ರೈಮ್ ಮಿನಿಸ್ಟರ್ನ ವಿನಂತಿ ಮಾಡ್ತೀನಿ, ಕೋರ್ಟ್ಗೆ ಮೊರೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಈಗ ಲ್ಯಾಬ್ ಪರೀಕ್ಷೆಯಲ್ಲಿ ಕಳಪೆ ಅಂತ ಪ್ರೂವ್ ಆಗಿರೋ ಸರ್ಟಿಫಿಕೇಟ್ ಬಂದಿದೆ. ಆದ್ದರಿಂದ ಇಲ್ಲಿ ಕಳಪೆ ಆಗಿರೋದಂತೂ ಇಲ್ಲಾಂದರೆ ರಾಜ್ಯ ಸರ್ಕಾರನೇ ಪ್ರೆಸ್ ಮೀಟ್ ಮಾಡಿ ಕಳಪೆ ಅಂತ ಹೇಳ್ಬೇಕಾದ್ರೆ ಸುಮ್ಮನೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಅದರಲ್ಲಿ ಏನೇನು ಮಿಕ್ಸ್ ಆಗಿದೆ, ಎಲ್ಲಿ ಮಿಕ್ಸ್ ಮಾಡ್ತಾಯಿದ್ರು, ಆ ಕಂಪ್ ಸಪ್ಲೈ ಮಾಡಿದಂಥ ಕಂಪ್ನಿ ಯಾವುದು, ಅಲ್ಲೇ ಕಂಪ್ನಿಯಲ್ಲೇ ಮಿಕ್ಸ್ ಮಾಡ್ತಾ ಇದ್ದಾರಾ, ಬರೋ ದಾರಿಯಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾರಾ, ಎಲ್ಲಿ ಅನ್ನೋದು ಬೇಕಲ್ಲ ಈಗ. ಅದಕ್ಕೆ ಈ ಥರ ಅಂದರೆ ಒಂದು ರೀತಿ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥ ಕೆಲಸವನ್ನು ಹಿಂದಿನ ಸರ್ಕಾರ ಮಾಡಿದೆ. ಅದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕ್ರ ಕ್ರಮ ಆಗಬೇಕು. ನಾವು ಕೂಡ ಕ್ರಮಕ್ಕೆ ಆಗ್ರಹವನ್ನು ಮಾಡ್ತೀವಿ.
ಇಡೀ ಪೊಲೀಸ್ ಇಲಾಖೆ ಕಾಂಗ್ರೆಸ್ಸಿನ ಕೈಗೊಂಬೆ ಥರ ಕೆಲಸ ಮಾಡ್ತಾಯಿದೆ. ಪೊಲೀಸ್ ಸ್ಟೇಷನ್ಗಳು ಪೊಲೀಸ್ ಸ್ಟೇಷನ್ಗಳಾಗಿ ಉಳ್ ಉಳಿದಿಲ್ಲ, ಕಾಂಗ್ರೆಸ್ ಕಚೇರಿಗಳ ರೀತಿ ನಡವಳಿಕೆಯನ್ನು ಮಾಡ್ತಾ ಇದ್ದಾರೆ ಇವರು. ಅದಕ್ಕೆ ಬೆಲೆ ತೆರೆ ತೆರಬೇಕಾಗ್ತದೆ ಅವರು ಕಾಂಗ್ರೆಸ್.
ವಿರೋಧ ಪಕ್ಷಗಳ ಧ್ವನಿಯನ್ನು ಹತ್ತಿಕ್ತಕ್ಕಂಥ ಕೆಲಸ ನಡೆಯುತ್ತೆ ಅಂತ.
ಪ್ರಶ್ನೆನೇ ಇಲ್ಲ. ಅದಕ್ಕೆ ಇಲ್ಲ ಅಂದರೆ ವಿರೋ ಒಬ್ಬ ವಿರೋಧ ಪಕ್ಷದ ನಾಯಕ ಕ್ವಶನ್ ಮಾಡ್ತೀನಿ ಮಾಡ್ತಾರೆ, ಅವ್ರ ಮೇಲೆ ಕೇಸ್ ಹಾಕಬೇಕು ಅಂದ್ರೆ ಇನ್ನೇನು? ನಾನು ಇಂಥವನೇ ಕೂಗುದ, ಇವ್ರು ಕೂಗಿದ್ರು ಅಂತ ಹೇಳ್ದ, ನಾನೇನು ಹೇಳಿಲ್ಲ. ಅಲ್ಲಿ ಹೋದಾಗ ಅಲ್ಲಿ ಜನ ಹೇಳಿದ್ದಾರೆ ಇದ್ರ ಬಗ್ಗೆ ತನಿಖೆ ಮಾಡಪ್ಪ ಅಂತ ಹೇಳಿದ್ದೀನಿ, ತಪ್ಪೇನದರಲ್ಲಿ? ಅದರಿಂದ ರಾಜ್ಯದಲ್ಲಿ ಈ ಸರ್ಕಾರ ಭಾಳ ದಿನ ಉಳಿಯೋ ಥರ ಕಾಣ್ತಾ ಇಲ್ಲ. ಈ ಥರ ದ್ವೇಷದ ರಾಜಕಾರಣ ಮಾಡಿಕೊಂಡು ಮತ್ತು ಸರ್ಕಾರದ ಖಜಾನೆಯನ್ನು ಲೂಟಿ ಮಾಡ್ತಾ ಮಾಡೋರು, ದರೋಡೆ ಮಾಡ್ತಾ ಇರೋರು ಈ ಸರ್ಕಾರಕ್ಕೆ ಕಾಂಗ್ರೆಸ್ ಎಮ್ ಎಲ್ ಎಗಳೇ ಬೇಜಾರು ಬಿದ್ದಿದ್ದಾರೆ. ಈಗ ಒಂದು ರೂಪಾಯಿ ಅಭಿವೃದ್ಧಿ ಕಾರ್ಯಕ್ಕೆ ದುಡ್ಡಿಲ್ಲದೆ ಇರೋವಂಥದ್ದು ಕಾಂಗ್ರೆಸ್ ಶಾಸಕರಲ್ಲೇ ದೊಡ್ಡ ಅಸಮಾಧಾನ ಇದೆ. ಯಾವಾಗ ಭುಗಿಲು ಹೇಳ್ತದೋ ಗೊತ್ತಿಲ್ಲ, ದಿನಗಳನ್ನು ಎಣಿಸ್ತಾ ಇದೆ ಈ ಸರ್ಕಾರ ಅಷ್ಟೆ.
ಸರ್, ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂಗೆ ಡಿ ಕೆ ಶಿವಕುಮಾರ್ ಅವರು ಕೊಡ್ಲಿಕ್ಕೋಸ್ಕರ ಹೋಗಿದ್ದಾರೆ. ಮತ್ತೆ ಅಲ್ಲಿ ಆ, ನಾನೇ ಸ್ಪರ್ಧೆ ಮಾಡ್ತೇನೆ ಅನ್ನೋ ಒಂದು ವಿಚಾರನ ಕೂಡ ಹಂಚ್ಕೊಂಡಿದ್ದಾರೆ. ನಿಮ್ಮ ಪಕ್ಷದಿಂದ ಯಾರು ಅಭ್ಯರ್ಥಿ ಆಗ್ತಾರೆ, ಹೇಗಿದೆ ಸರ್ ಪ್ಲಾನ್ ನಿಮ್ದು?
ನೋಡಿ, ನಾವು ಈಗ ಅಲಯನ್ಸಲ್ಲಿದ್ದೀರಿ, ಜೆ ಡಿ ಎಸ್ ಜೊತೆ ಅಲಯನ್ಸ್ ಇದೆ ನಮ್ಮದು. ಅಲ್ಲಿ ಎನ್ ಡಿ ಎ ಅಭ್ಯರ್ಥಿಯನ್ನು ಹಾಕ್ತೀರಿ ನಾವು. ಈಗಾಗಲೇ ನಾನು ಮ ಕೂಡ ಮೊನ್ನೆ ಕೇಂದ್ರದ ನಾಯಕರ ಜೊತೆ ಮಾತಾಡಿದ್ದೀನಿ. ಮೂರು ದಿನ ನಾನು ಕೂಡ ಡೆಲ್ಲಿಯಲ್ಲಿದ್ದು ಅಮಿತ್ ಶಾ ಅವ್ರನ್ನ, ನಡ್ಡಾ ಅವ್ರನ್ನೆಲ್ಲ ಭೇಟಿ ಮಾಡಿ ಬಂದಿದ್ದೀನಿ. ಅದೇ ರೀತಿ ಕುಮಾರಸ್ವಾಮಿ ಅವ್ರನ್ನೂ ಭೇಟಿ ಮಾಡಿ ಮಾತಾಡಿ ಬಂದಿದ್ದೀನಿ. ಅವರು ಓಪನ್ ಮೈಂಡಲ್ಲಿ ಇದ್ದಾರೆ ಅಂತಾರೆ. ಈಗಾಗಲೇ ಅಲ್ಲಿ ಯೋಗೇಶ್ವರು ಕೂಡ ಓಡಾಡ್ತಾ ಇದ್ದಾರೆ, ಅಲ್ಲಿ ನಿಖಿಲ್ ಕುಮಾರಸ್ವಾಮಿನೂ ಓಡಾಡ್ತಾ ಇದ್ದಾರೆ. ಅಲ್ಟಿಮೇಟಾಗಿ ನಮ್ಮ ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ತೆಗೆದುಕೊಳ್ತಾರೋ ಅದಕ್ಕೆ ನಾವು ಬದ್ಧ ಇದ್ದೀರಿ. ಅದನ್ನು ಯೋಗೇಶ್ವರು ನಾನು ಜೊತೇಲಿ ಹೋದಾಗೂ ಕೂಡ ಯೋಗೇಶ್ವರ್ಗೂ ನಾನು ಅದನ್ನೇ ಹೇಳಿರುವಂಥದ್ದು, ಅದರಿಂದ ತಾಳ್ಮೆಯಿಂದ ಇರಬೇಕು ಅನ್ನೋ ಮಾತನ್ನು ಹೇಳಿದ್ದೀನಿ. ಓಕೆ, ಧನ್ಯವಾದ.
ಸರ್, ಈಗ ಸಾಲು ಸಾಲು ಗಣಪತಿ ಬುಡ ಇದರಲ್ಲಿ ಸಾಲು ಸಾಲು ಗಲಾಟೆಗಳೇ ಆಗ್ತಿವೆ ಸರ್. ಈ ಹಿಂದೆ ಆಗಿರಲಿಲ್ಲ, ಸಾಲು ಸಾಲು ಆಗ್ತಿದೆ. ಅದರಲ್ಲಿ ಹೆಚ್ಚು ಗಣೇಶನ ಕೂರಿಸಿದವ್ರ ಮೇಲೆ ಕೇಸ್ಗಳನ್ನ ಹಾಕ್ಲಾಗ್ತಿದೆ ಸರ್ ಈಗ.
ಇಲ್ಲ, ಕಾಂಗ್ರೆಸ್ ಬಂದರೆ ಒಂದು ರೀತಿ ಕೋಮುವಾದಿ ಮುಸ್ಲಿಂ ಅವ್ರಿಗೆ ಹಬ್ಬ ಇದ್ದಂಗೆ, ನಮ್ಮನ್ನೇನು ಮಾಡಲ್ಲ, ಕಾಂಗ್ರೆಸ್ ಸರ್ಕಾರ ಇದೆ, ಎಲ್ಲ ಕೇಳಿ ನಮ್ಮದು ಸರ್ಕಾರ ಅಂತಾರೆ. ಆ ರೀತಿ ಭಾವನೆ ಬಂದಿರೋದ್ರಿಂದ ಎಲ್ಲ ಕಡೆನೂ ಕೂಡ ಯಾವುದೇ ರೋಡಲ್ಲಿ ಗಣೇಶ ಎತ್ಕೊಂಡು ಹಂಗೆ ಇಲ್ಲ. ನಿನ್ನೆ ಒಂದು ಕಡೆ ಮಂಡ್ಯದಲ್ಲಿ ಅಷ್ಟೆ, ಮೊದಲೆಲ್ಲ ಗಣಪತಿ ಇಡೋಕ್ಕೆ ಅಲ್ಲಿನ ಗಣಪತಿ ಸಮಿತಿ ತೀರ್ಮಾನ ಮಾಡ್ತಾಯಿತ್ತು, ಎಲ್ಲಿಡಬೇಕು, ಎಷ್ಟು ದಿನ ಇಡಬೇಕು, ಯಾವಾಗ ವಿಸರ್ಜನೆ ಮಾಡಬೇಕು ಎಲ್ಲನೂ. ಈಗ ಹಂಗಲ್ಲ, ಇಡೀ ರಾಜ್ಯದಲ್ಲಿ ಒಂಥರ ಈ ಗಣೇಶನ ಹಬ್ಬಕ್ಕೆ ತುರ್ತು ಪರಿಸ್ಥಿತಿ ಇದ್ದಂಗೆ ಪೊಲೀಸವ್ರದ್ದು ತೀರ್ಮಾನ ಮಾಡ್ತಾರೆ. ನೀವು ಯಾವಾಗ ಇಡಬೇಕು, ಎಲ್ಲಿಡಬೇಕು, ಎಷ್ಟು ದಿನಕ್ಕೆ ಬಿಡಬೇಕು, ಆಮೇಲೆ ಪ್ರಸಾದ ಅದನ್ನು ಫೋರೆನ್ಸಿಕ್ ಲ್ಯಾಬಿಗೆ ಕಳಿಸಿ ಪ್ರಸಾದನೆಲ್ಲ ಚೆಕ್ ಮಾಡಬೇಕು. ಈ ಥರದ್ದೆಲ್ಲ ನೋಡ್ತಾ ಇದ್ದಾರೆ. ಇದೊಂಥರ ತೊಗಲಕ್ ದರ್ಬಾರು. ಅಂದರೆ ಹಿಂದೂಗಳನ್ನು ಕಡೆಗಣಿಸ್ತಾ ಇರೋದು, ಹಿಂದೂಗಳಿಗೆ ಒಂದು ರೀತಿ ಅವಮಾನ ಮಾಡುವಂಥ ಒಂದು ಹೇಯ ಕೃತ್ಯವನ್ನು ಕಾಂಗ್ರೆಸ್ಸವರು ಮಾಡ್ತಾಯಿದ್ದಾರೆ.
ಸರಿ, ನೀವು ಬಿಜೆಪಿ ಅಂದ್ರೆ ಧಾರ್ಮಿಕ ವಿಚಾರಗಳಿಗೆ ಸ್ವಲ್ಪ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀರಿ. ತಿರುಪತಿ ಲಾಡು ವಿಚಾರದಲ್ಲಿ ಸರ್, ಆಡಳಿತದಲ್ಲಿ ಈ ವಿಚಾರವಾಗಿ ಏನ್ ಹೇಳ್ತೀರಿ?
ಈಗಾಗಲೇ ಕೇಂದ್ರ ಸರ್ಕಾರ ಆಂಧ್ರ ಸರ್ಕಾರಕ್ಕೆ ಕೇಳಿದ್ದಾರೆ, ಪತ್ರ ಬರೆದು ಕೇಳಿದ್ದಾರೆ ಏನು ನಡೀತಾ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಇದು ತಿರುಪತಿ ಅನ್ನೋದು ಇಡೀ ಪ್ರಪಂಚದಲ್ಲೇ ಕೋಟ್ಯಾಂತರ ಜನ ಭಕ್ತರನ್ನು ಹೊಂದಿರತಕ್ಕದ್ದು ಶ್ರದ್ಧೆಯ ಕೇಂದ್ರ ಅದು. ಅದರಲ್ಲಿ ಈ ಥರ ಆಗಿದೆ ಅಂದರೆ ಎಲ್ಲರ ಮನಸ್ಸಿಗೂ ನೋವಾಗಿದೆ. ಈಗ ಹಿಂದೆ ಇದ್ದಂಥ ಸರ್ಕಾರ ಅದನ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಅವರು ಅದನ್ನು ನಿರಾಕರಿಸ್ತಾ ಇದ್ದಾರೆ. ಈಗ ಕೋರ್ಟ್ ಮೆಟ್ಲು, ಸುಪ್ರೀಂ ಕೋರ್ಟ್ ಮೆಟ್ಲು ಹತ್ತಿದೆ, ಈಗ ಹೈಕೋರ್ಟ್ ಮೆಟ್ಲಿಗೂ ಹತ್ತಿದೆ ಈಗ. ಅದರಿಂದ ಸತ್ಯಾಸತ್ಯತೆ ಹೊರಬರಲಿ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಮಾತ್ರ ಸರಿಯಾದಂಥ ಶಿಕ್ಷೆ ಕೊಡಬೇಕು. ಇನ್ನು ಯಾರು ಕೂಡ ಈ ಥರದ ಕೆಲಸಕ್ಕೆ ಕೈ ಹಾಕಬಾರ್ದು ಅಂತ. ಮತ್ತು ಮಾರ್ಕೆಟಲ್ಲಿ ಒಂದು ತುಪ್ಪದ ಬೆಲೆ ಒಂದು ರೇಟ್ ಇದೆ, ಅದಕ್ಕಿಂತ ಕಡಿಮೆ ಹೆಂಗೆ ಕೊಡ್ತಾರೆ, ಯಾರು ಕೊಡೋಕ್ಕೆ ಸಾಧ್ಯ?
ಯತ್ನಾಳ್
ಇಲ್ಲೇ
ಆ ಟರ್ಮ್
ಅವರು
ಡೌಟ್ ಆಗಿರೋದಂತೂ
ಆ ಟರ್ಮಲ್ಲಿ ನಂದಿನಿಯವರು ಕೂಡ ತಾವು ಸಪ್ಲೈ ಮಾಡಿಲ್ಲ ಅಂತೇಳಿ ಹೇಳಿದ್ದಾರೆ.
ಇಲ್ಲ. ನಮ್ಮ ಸರ್ಕಾರ ಇದ್ದಾಗೆ ನಾವು ಸಪ್ಲೈ ಮಾಡೋಕ್ಕೆ ಭಾಳ ಪ್ರಯತ್ನ ಮಾಡಿದ್ರಿ, ಆದರೆ ಆ ರೇಟ್ಗೆ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನಂದಿನಿ ಅವರು ಏನು ಹೇಳ್ತಾಯಿದ್ರು, ನಾವು ಟೆಂಡರ್ ಹಾಕಿದ್ರಿ, ಯಾರು ಕಡಿಮೆ ಬರ್ತದೋ ಅವ್ರು ಕೊಡ್ತೀರಿ ಅಂತ. ಕಡಿಮೆ ಬಂದರೆ ಕಳಪೆದೇ ಬರೋದು ಈಗ.
ಜಗನ್ ಅವ್ರ ವಿರುದ್ಧನೂ ಕೂಡ ಯತ್ನಾಳ್ ಅವರು ಇವತ್ತು ಮಾತಾಡಿದ್ರು ಸರ್, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಅವರ ಆಡಳಿತಾವಧಿನಲ್ಲಿ ಈ ರೀತಿ ಆಗಿದೆ ಅನ್ನೋದು.
ಹೌದು, ಈಗ ಜಗನ್ನು ಕೂಡ ನಾನು ಕೂಡ ಪ್ರೈಮ್ ಮಿನಿಸ್ಟರ್ನ ವಿನಂತಿ ಮಾಡ್ತೀನಿ, ಕೋರ್ಟ್ಗೆ ಮೊರೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಈಗ ಲ್ಯಾಬ್ ಪರೀಕ್ಷೆಯಲ್ಲಿ ಕಳಪೆ ಅಂತ ಪ್ರೂವ್ ಆಗಿರೋ ಸರ್ಟಿಫಿಕೇಟ್ ಬಂದಿದೆ. ಆದ್ದರಿಂದ ಇಲ್ಲಿ ಕಳಪೆ ಆಗಿರೋದಂತೂ ಇಲ್ಲಾಂದರೆ ರಾಜ್ಯ ಸರ್ಕಾರನೇ ಪ್ರೆಸ್ ಮೀಟ್ ಮಾಡಿ ಕಳಪೆ ಅಂತ ಹೇಳಬೇಕಾದ್ರೆ ಸುಮ್ಮನೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಅದರಲ್ಲಿ ಏನೇನು ಮಿಕ್ಸ್ ಆಗಿದೆ, ಎಲ್ಲಿ ಮಿಕ್ಸ್ ಮಾಡ್ತಾಯಿದ್ರು, ಆ ಕಂಪ್ ಸಪ್ಲೈ ಮಾಡಿದಂಥ ಕಂಪ್ನಿ ಯಾವುದು, ಅಲ್ಲೇ ಕಂಪ್ನಿಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದಾರ, ಬರೋ ದಾರಿಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದಾರ, ಎಲ್ಲಿ ಅನ್ನೋದು ಬೇಕಲ್ಲ ಈಗ. ಅದಕ್ಕೆ ಈ ಥರ ಅಂದರೆ ಒಂದು ರೀತಿ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥ ಕೆಲಸವನ್ನು ಹಿಂದಿನ ಸರ್ಕಾರ ಮಾಡಿದೆ. ಅದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕ್ರಮ ಆಗಬೇಕು. ನಾವು ಕೂಡ ಕ್ರಮಕ್ಕೆ ಆಗ್ರಹವನ್ನು ಮಾಡ್ತೀವಿ.